ಇಷ್ಟು ಬೇಗ ಸಂತಿ ಮುಗಿಸಿ ಚಿಂತೆ ಕಳ್ಕೊಂಡು ಹೋದ್ರೆ ನನ್ನ ಸುಖನಾಥಿ ಸುಬ್ಬಿಯಪ್ಪ ಸೂರಪ್ಪ. ಮೊನ್ನೆ ನಾ ನೋಡಿದಾಗ ಮದಕ ಬಂದ ಮದ್ದನಿಂಗ ಮೆರಿತಿದ್ದೆಲ್ಲೋ ಮುದುಕಪ್ಪ. ನೀ ಬೇಡದೊಮ್ಮೆ ಕುಡಿಲಿ ಅಂತ ಹೇಳಿ ಕುರಿ ಹಾಲಿನೊಳಗ ಆಡಿನ ಹಿಕ್ಕಿ ಕೂಡಿಸಿಕೊಡ್ತಿದ್ನಲ್ಲೋ ನೀ ಕುಡಿಲಿ ಅಂತ. ಹಾಲಿನ ತೀರ್ಸಕ್ಕಾಗಂಗಿಲ್ಲ, ನನ್ನ ಮಗಳು ನಿನಗ ಕೊಟ್ಟು ಮದುವೆ ಮಾಡ್ತಂತ ಹೇಳಿದ್ದೆಲ್ಲೋ ನನ್ನ ಮಾವ. ನೀನು ಸತ್ ಹೋಗಿಂದ ನಿನ್ನ ಮಗಳು ಮದುವೆ ಮಾಡಕ್ ಯಾರು ಮುಂದೆ ಬರ್ತಾರ ನನ್ನ ದೊರೆಯೇ? ಎಲ್ಲಿ ಹಿಂಗ ಜಂಗ್ ಹತ್ತಿ ಸಾಯ್ತಂತ ಚಿಂತೆತ್ತಲ್ಲೋ ನನಗ. ತಂದಿ ಸ್ಥಾನದಾಗ ನಿಂತು ನೀನು ನಮ್ಮಿಬ್ರು ಮದುವೆ ಮಾಡೋ ಬಡಿಗೆಪ್ಪ.
ಅಪ್ಪ
ಹಾ,
ಅಪ್ಪ ಅಪ್ಪ ನಂಗೆ ನೀನು
ಅಟ್ ಸ್ಮಾರ್ಟ್ ಇದ್ದಳ ಆಕಿ.
ಇವ್ರವು ಜಳಕ ಮಾಡ್ಕೊಡ್ಬೇಕು ನೀ.
ಬರೀ ಅಲ್ಲೇ ಕುಂದಿರ್ತಿದ್ದೇನ ಜಳಕ ಮಾಡಾಕಂತ
ನಿಮ್ಮವ್ ಮತ್ ನನ್ನ ಬಚ್ಚಲ ಬಿಟ್ರೆ ಯಾರು ಕರ್ಕೊಂತಿದ್ದಿಲ್ಲಕಿ. ನನ್ನ ಮುಂದೆ ಕೂಡ್ಸ್ಕೊಂಡ್ರೆ ನಾ ಹಿಂಗ ಕುಂದ್ರವ.
ಎಲ್ಲ ಕುಂದಿರ್ತಿದ್ದಪ್ಪ.
ಎತ್ತಿ ಬೇ ಎತ್ತಿ ಏನ್ ಮಾಡಕತ್ತಿ ಅಂದ್ರೆ ನಾನು ಮೆಡಿಮಿಕ್ಸ್ ಹಚ್ಕೊಳಕತ್ತೀನಿ ಅನ್ನಕ್ಕಿ. ಭಾರಿ ಇದ್ಲ. ನಾ ಬಂದು ರೆಕಾರ್ಡ್ ಹಾಡ್ತಿದ್ಲಕ್ಕಿ.
ಯಾವುದು
ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ ಲವಲ್ಲಿ.
ಆಕಿ ಸಬಕಾರ ಮೇಲೆ ಕಾಲಿಟ್ಟಾಳ, ಅದಕ್ಕೆ ಬಿದ್ದಾಳ ಆಕಿ.
ಸಬ್ಕಾರ ಮ್ಯಾಗ ಕಾಲಿಟ್ಕೋದ್ಲ ನಕ್ಕಿ.
ಹಾ, ಜಾರಿ ಬಿದ್ದಾಳ ಆಕಿ.
ಎಲ್ಲಿ ನನ್ನ ಮ್ಯಾಗ ಲವ್ ಆಗೈತೆ ಅಂತ ನಾ ತಿಳ್ಕೊಂಡಿದ್ದೆ.
ಹಗಲ್ ಕನಸು ಕಾಣ್ತಿಲ್ಲ ನೀ ಯಾವಾಗ ಯಾವಾಗ ಯಾರು ಸತ್ತಾರಂತ ಹೊಯ್ಕೊಳಕತ್ತಿ?
ನೀ ಯಾರು ಸತ್ರೇನು
ಹಿಂಗ್ಯಾಕ ಡೊಳ್ಳಿನ ಪದ ಹಾಡಾಕತ್ತೀಯ ನೀನ?
ಅದ ಡಬ್ ಮುಕ್ಕೊಳ್ಳೋದು ಯಾವಾಗ ಬಿಡುತ್ತೆ ನನಗೆ ಗೊತ್ತಾಗೋದು. ಎರಡು ವರ್ಷದ ಎರಡು ತಿಂಗಳಾತೀಗ.
ಚಿತ್ತ ಮಕ್ಕೊಂದೇ ಇಲ್ಲನು?
ಹಿಂಗ್ ಹಿಂಗ್ ಮ್ಯಾಗ ನೋಡೇ ಇಲ್ಲ ನಾನು. ಕೆಳಗೆ ನೋಡಿ ನೋಡಿ ಮುಂದೆ ಕಣ್ಣು ಕಾಣ್ಲಾರ್ದಾಗ ಆಗ್ಬಿಡ್ತು.
ದಿವಸ ಒಂದ್ ತಾಲ್ ಖಾಲಿ ಇದ್ದಂದ್ರ ನನ್ನ ಕಡೆ ಬರುತ್ತ ಬಾಲೆ.
ನಾನು ತಗೊಂಡೇ ಮಾಡವು
ಅಲ್ಲ, ಚಿತ್ತ ಮಾಡ್ಕೊಳ್ಳೋದು ಹೆಂಗ ತಿಳ್ಕೊಡ್ತೀನಿ ನಿನ್ಗೆ?
ಕೆಲಸ ಆಗಲ್ಲ.
ಆಗಲ್ಲ.
ಬರೀ ಎಲ್ಲ ಮಾಡ್ತಾವ ತಗೊಂಡೆ. ನೀ ಯಾಕೆ ನಕ್ಕಿ? ಒಟ್ ನನಗೆ ಅಸಹ್ಯ ಆಗ್ಬೇಕು ಹೋದಲ್ಲ ನಿನಗೆ. ನೀ ಮೌನ್ ಪಿತೃಪಿಲ್ಲಿ ಇವರಪ್ಪ ನನ್ನ ಮಾವ ಹೊಸತಂತ ನಿನ್ನೆ ಹೇಳಿದೆಲ್ಲೋ ನನ್ನ ಹೊಸ ಬೀಗ.
ಹ್ಮ್
ಅವಾಗ ನೋಡಿದ್ರ ಅಣ್ಣ, ಈಗ
ಅನ್ನ ಈಗ ನೋಡಿದ್ರ ಬೀಗ ಒಂದಕ್ಕೂ ಕ್ಲಿಯರಿಟಿ ಇಲ್ಲಲ್ಲ.
ಅಂದ್ರ ನನಗ ಅಣ್ಣ ಹೌದಿಲ್ಲ? ಅಣ್ಣ
ಏ ನಿನಗ ಅನ್ನ ಅಲ್ಲ, ಅವಂಗ ಅನ್ನ.
ಅವನಿಗೆ ಅಣ್ಣ ಅಂದ್ರೆ ನಿನ್ ಚೊಣ್ಣನ ಹರಿತೀನಿ.
ತಂದೆ ಸತ್ತ ತಳಕ್ ಹೊಂಟ್ರು ಕಣ್ಣಾಗ ನೀರಿಲ್ಲಾರ್ದ ಮೂಗ್ನ್ಯಾಗ ಸಿಂಬ್ಲಿಲ್ಲಾರ್ದ ಹಂಗ ನಿಂತೆಲ್ಲ ನನ್ನ ಹರಕ ದಾಂಬುಡಿ.
ಹತ್ರ ಕಣ್ಣ ನೀರ್ ಬರ್ತಾವ, ಸಾಯ್ಲಾರ್ದ ಕಣ್ಣಾಗ ನೀರ್ ಹೆಂಗ್ ಬರ್ತಾವ? ನನ್ನ ಹೊಸ ಬೀಗ.
ಸತ್ತಿಲ್ಲ
ಸತ್ತಿಲ್ಲಪ್ಪ.
ಓ ಮೈ ಡಾಗ್.
ಕ್ಯಾಟ್ ಇರ್ಬೇಕು ನೋಡ್ಲೆ.
ಯಾವ್ದ ಮೇವು ಅಂತ ಇದು ಬಹು ಅಂತ ಹೇಳಿ ಎರಡು ಒಂದ. ನಾಳೆ ಇವ್ರ ಅಪ್ಪ ಸತ್ತಾಗ ಹಿಂಗಾಳ್ಬೇಕಂತೇಳಿ ನಾನು ಪಾಯ್ಕಾನೆ ಕುಂತು ಖಾಲಿ ಮಾಡಿಕೊಂಡಿದ್ದೆ. ಈಗ ನಾನು ಅಳಿಸಿ ಕರ್ಮ ಕಟ್ಕೊಂಡ್ರಿ ಮಕ್ಕಳೇ, ನಿಮ್ಮವ್ರು ನಿಮ್ಮಿಬ್ಬರಿಗೂ ಶೀಘ್ರ ಮೂಲ ವ್ಯಾಧಿ ಪ್ರಾಪ್ತಿರಸ್ತು.
ಏ ಮಾಡಿ ಮಾಡಿ ತಾಳಿಕೋಟಿ ಮಾಂತಪ್ಪನ ಮೂವತ್ತು ಸಾವಿರ ದವಾಖಾನೆ ಇಟ್ಟು
ಹಿಂಗ ಇಡ್ಬೇಕು ನೀವು, ಹಿಂಗ ಯಾವ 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 ಯಾವ
ಎಷ್ಟ ಆಸೆ ಐತ್ ನೋಡ ಅವನಿಗ.
ಯಾರ ಸೈಡ್ ಆಗ್ಬಾರ್ದು, ಒಂದ ಸೈಡ್ ಆಗ್ಬೇಕದ.
ಎತು
ಹ್ಞೂ ಹಿಂಗೆ ಹಿಂಗೆ ಹಿಂಗೆ.
ದೊಡ್ಡ ಕವಿರತ್ನ ಕಾಳಿದಾಸ ತಟ್ಟದ ಬಾ ನೀನು ಶಾಪ.
ಏಯ್ ಕಾಳದಾಸ್ ಮೊದಲು ಅನ್ನಂಗ ಇದ್ದ ಲಕ್ಕು ಮೇಡಮ್ ಬಂತಿದ್ದಿನ ಸುದ್ದ ಅದವ.
ಯಾ ಬೆಕ್ಕು ಮೇಡಮ್ ಅಂದ್ರು ಸುದ್ದಾಗಲ್ಲ ಈ ಜನ್ಮದಾಗ ನಾನು ನಿನ್ ಮದ್ವೆ ಆಗಲ್ಲ. ಹ
ಏಯ್ ನಿನ್ನಂತ ಖರಾಬ್ ಫಿಗರ್ ಯಾವ ಮದುವೆ ಬೇಕ?
ಆಗಂಗಿಲ್ಲ.
ಮುತ್ತರ ಹೆಂಗ್ ಕೊಡ್ತಾಳೆ? ನೆಚ್ಚಿನ ಕಿಟ್ ಕೊಡ್ಬೇಕಾಕೈತಿ ನನಗೆ.
ನೀ ಆಗ್ಲಿಲ್ಲ ಅಂದ್ರೆ ಬಿಡು. ನನ್ನ ನಾ ಅವ್ರ ಸಂಬಂಧ ಕೂಡ್ಸಕತ್ತಾರ. ನಾ
ನೀ ಯಾಕೆ ಏನು ಏ ಎಂತ ಪಾಪಿದಿಲಿ?
ಯಾಕ್ಲೆ
ಅಕ್ಕನ ಯಾವ್ರ ಮದುವೆ ಅಕ್ಕನ?
ಯಾರಕ್ಕ?
ಆಕಿ ನಿಮ್ಮ ಅಕ್ಕಕ್ಕೆ ಕಾಲು ಮರಲಿ ಹೊಡೆದ ನಿನ್ನ
ನಿನ್ನ ಅಕ್ಕನ ಮಗಳು.
ಅಕ್ಕನ ಮಗಳನ? ಇರ್ಲಿ ಬಿಡು, ಯಾರ ಮಗಳದೇನ ನೀ ಮಾಡ್ಕೊಳಕ್ಕೆ ಬಿಡು, ನಾನು ಮಾಡ್ಕೊಂತೀರಿ.
ನಾನ ಬಂದ್ ಮಾಡ್ತೀನಿ.
ಹ್ಮ್ ನೀನು ಕೆತ್ತಿ ಚಿನಿ ಬಿಡಿ ಅಂತ ಗೊತ್ತೈತೆ ನನಗೆ. ದೌಡ್ ಹೇಳ್ರಿ, ಯಾರ ಸತಿ ಆಡ್ಕೋಬೇಕ?
ಯಾರು ಸತ್ತಿಲ್ಲ, ಯಾರು ಹಿಡ್ಕೋಬೇಕಾಗಿಲ್ಲ. ಕುಂಟಿ ರಂಟಿ ಸ್ಮೃತ ಬಡ್ದು ಕೊಡಬ ನಾ ಅನ್ನಕತ್ತಿದ್ದೆ, ಅವ ಒಲ್ಲೆ ಅನ್ನಕತ್ತಿದ್ದ. ಅದನ್ನ ಪೂರಾ ತಿಳ್ಕೊಂಡು ಮಾತಾಡ್ಲೆ ನಿಂಗ್ಯಾ.
ಏ ಬೇಬಿ, ಈ ಟೈಗರ್ನ ಹಾಗೆಲ್ಲ ಡಾಕ್ಟರ್ ಟ್ರೀಟ್ ಮಾಡಬೇಡ. ಆಮೇಲೆ ಟೈಗರ್ ಒಳ್ಳೆಯವನಾಗಿರಲ್ಲ. ಹಾ
ನೀನು ಟೈಗರ್, ನಿಮ್ಮವನ ಕಬ್ಬಿನ ಗಾಡಿ ಟ್ರ್ಯಾಕ್ಟರ್ ಟೈರ್ ಆಗೈತಿ ಮಾರಿ ಅನ್ನೋದು ಟೈಗರ್ ಟೈಗರ್.
ಯಾ ಅಸಹ್ಯ ಮಾಡಬಾಡ್ಲೆ.
ಏ
ಏ ಬೋಸುಡ್ಕೆ ನಿಂಗೆ ಪಂಗ್ಯಾನ ಬಿಡ.
ಮತ್ತೇನ್ ಕರಿ ಮಂಗ್ಯ ಅನ್ಲೇನ
ಚಂದಾಗಿ ನಿಂಗು ಮಮರ ಅನ್ನು.
ನಿಂಗೂ ಮಾಮಾರ ಯಾಕೋ?
ಹಾ ಯಾಕಂದ್ರ ಮುನ್ನ ನಿನ್ನ ಇಟ್ಕೊಳ್ಳೋ ಮದನಿ.
ಯವ್ವ ಇಟ್ಕೊಳಕ ನನ್ನ ಸೂಳಿಗಿಳಿ ಮಾಡಿ.
ಸೂಳಿ ಸುಂಕದ ನಾಯಿ, ಮಿಂಡ ಬಿಂಕದ ನಾಯಿ, ಸೂಳಿಯರ ತಾಯಿ ನಗಿ ನಾಯಿ, ಅವ್ರ ಅನ್ಯವ ಬಡಿಗ್ಯಾರ ಬಸ್ಯ, ಓಣಿಯ ನಾಯಿ ಕಾಣ ಸರ್ವಜ್ಞ.
ಏ ಒಳ್ಳೆ ಮಳೆ ನನಗೆ ಯಾಕೆ ಕಂಟು ಬಿದ್ದಿ ಹೋಗಲಿ.
ಅದಕ್ಕೆ ಈಕಿನ ಇಟ್ಕೊಳಕೊಲ್ಲಿ ಕಟ್ಕೊಂಡು ಬಾಳೆ ಮಾಡ್ತೀನಿ ಅಂತಿನ್ನ. ನನ್ನ ಕುರಿ ಮಂದಿ ಹೊಲ ಹೊಕ್ರ ಮೈಯುಳ್ಳ ಬಡಿತಾರೋ ನನ್ನ, ಸಿಕ್ಕವ್ರನ್ನ ಕರೆದು ಸಿಕ್ಕಲ್ಲಿ ಬಡ್ದು ಕಳ್ಸೋ ಬಡಿಗೆತ್ನ. ಅಡ್ಡ ತಿಡ್ಡಿ ಬಡ್ದಂದ್ರ ನಿನ್ನ ತಲೆಯಾಗಿನ ಮಡ್ಡಿಸ್ತಾನು ಕುರುಬಣ್ಣ. ದುಪ್ಪಂಗ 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 ಹೊಡಿಯೊಂಬತ್ತ ದುಪ್ಪಂಗ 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 ಹಿಡಿದಂಗ ಬಿಟ್ಟಂಗ ಹಿಡಿದಂಗ ಬಿಟ್ಟಂಗ ಹೊಡಿ ನಿಮ್ಮ ಅವನ ದುಪ್ಪಕ, ಹೊಡಿಯುವ ಅವನ ದುಪ್ಪಕ. ಅಗಡಿಚಕ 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 ಚಕ ಡಿಚ್ಚ.
ಹಂಗದ ನೋಡ ಅವನು ತಲೆ ಮೇಲಿನ ತಪ್ಪಿಗೆ ಹೆಗಲ ಮೇಲಿನ ಕಾಂಬಳ ಆಗೈತ್ ಮಂಗ್ಯಾನ ಮಗ.
ಹೆಂಗದ ನಮ್ಮ ಮಾವ?
ಹಾ, ಹೆಂಗದ?
ಹಂಗ ಯಶ್ ಯಶ್ ಇದ್ದಂಗದನ.
ಹಾ, ಅವ ಎಚ್ ಎಚ್ ಆಗ್ಯಾನ. ನೀ ರಾಧಿಕಾ ಪಂಡಿತಾಗಿ ಇಬ್ರು ಕೂಡ K G F three picture ತೆಗೀರಿ ನೀವು ಹದಿನೈದು ನಿಮಿಷದ್ದು.
ಹದಿನೈದು ನಿಮಿಷದ.
ರಾತ್ರಿ ನೋಡಿ ಮಕ್ಕಳು ಮೂರ್ ತಾಸಿಂದ ವಾಜ್ಯ ಆಗತ್ತೆ ನಿಮಗ. ಅದನ್ನ ಒಮ್ಮೆ ನೋಡ್ತಾರೆ, ಇದನ್ನ ಬೆಳ್ತಾನ ನೋಡ್ತಾರೆ. ಚಲೋ ಹೌದು, ಹೆಂಗದ ನೋಡ್ ಮಂಗ್ಯಾನ ಮಗ. ಇವ್ರವ್ ಏನಾರ ಇವನ್ನ ಸೊಲ್ಲಾಪುರ ಡಿಜೆ ಮುಂದೆ ಹಿಡ್ದಾಳನ?
ಹೆಂಗ?
ಡಿಚ್ ಚಕ ಡಿಚ್ಚ.